ನಮಸ್ತೆ ಕರ್ನಾಟಕ. ಇವತ್ತಿನ ಪ್ರೀ ಮಾರ್ಕೆಟ್ನ ಅನಾಲಿಸಿಸ್ನ ಮಾಡೋಣ. ಪ್ರೀ ಮಾರ್ಕೆಟ್ ಅನಾಲಿಸಿಸ್ನ ಮಾಡೋಕ್ಕಿಂತ ಮುಂಚೆ ಪ್ರೀವಿಯಸ್ ಡೇ ಮಾರ್ಕೆಟನ್ನು ನೋಡ್ಕೊಂಬರೋಣ, ಓಕೆನಾ? ಪ್ರೀವಿಯಸ್ ಡೇ ಮಾರ್ಕೆಟ್ನಲ್ಲಿ ಏನು ಮಾಡಿದ್ರು ಅಂದರೆ ಡಿಮ್ಯಾಂಡ್ ಝೋನನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ರು, ಓಕೆನಾ? ಸೊ ಡಿಮ್ಯಾಂಡ್ ಝೋನನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗಿ ಪ್ರೈಸ್ ಯಾವ ಥರ ಹೋಗಿದೆ ಅಂದರೆ ಸ್ಟ್ರಾಂಗ್ ಆಗಿ ನುಗ್ಗಿದ್ದಾರೆ. ಸೊ ಎಲ್ಲಿವರೆಗೂ ಹೋಗುತ್ತಂತೆ ಕೂಡ ಹೇಳಿದ್ದೆ ನಾನು, ಓಕೆನಾ? 56,000 ಲೆವೆಲ್ಗೆ ಹೋಗುತ್ತೆ ಅಂತ ಹೇಳಿದ್ದೆ. ಸೊ ಅದೇ ಪಾಯಿಂಟಿಂದ ರಿಜೆಕ್ಷನ್ ಆಗಿ ಬಂದಿದೆ. ಓಕೆ, ಯಾಕೆ ಈ ಪಾಯಿಂಟಲ್ಲಿ ರಿಜೆಕ್ಷನ್ ಆಗಿದೆ ಅಂದರೆ ಚೆಕ್ ಮಾಡೋಣ. ಇವಾಗ ಇಲ್ಲಿ ನೋಡ್ಬೋದು, ಈ ಪಾಯಿಂಟಲ್ಲಿ ಯಾಕೆ ಬೈಯರ್ಸ್ ಅಲ್ಲಿ ಏನಾಗಿದ್ದಾರೆ ಅಂದರೆ ಟ್ರ್ಯಾಪ್ ಆಗಿದ್ದಾರೆ, ಓಕೆನಾ? ಅದೇ ಲೆವೆಲ್ಸ್ ಅನ್ನ ನಿಮಗೆ ತೋರಿಸ್ಕೊಡ್ತೇನೆ, ಯಾಕೆ ಪ್ರೈಸ್ ಅಲ್ಲಿಂದ ಯಾಕೆ ಪ್ರೈಸ್ ಸೆಲ್ಲಿಂಗ್ ಆಯ್ತು ಅಂತೇಳಿ. ಓಕೆ, ಈ ಪಾಯಿಂಟಲ್ಲಿ ಅಬ್ಸರ್ವ್ ಮಾಡಿ, ಇಲ್ಲಿ ಏನಾಗಿದ್ದಾರೆ ಅಂದರೆ ಬೈಯರ್ಸ್ ಏನು ಮಾಡಿದ್ದಾರೆ, ಮೊಮೆಂಟಮ್ನ ಚೇಸ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಓಕೆನಾ? ಮೊಮೆಂಟಮ್ನ ಚೇಸ್ ಮಾಡ್ಲಿಕ್ಕೆ ಹೋಗಿ ಏನಾಗಿದ್ದಾರೆ ಅಂದರೆ ಬೈಯರ್ಸ್ ಟ್ರ್ಯಾಪ್ ಆಗಿದ್ದಾರೆ. ಸೊ ಹಾಗಾಗಿ ಏನಾಗಿದೆ ಅಂದರೆ ಪ್ರೈಸು ಬೈಯರ್ಸ್ ಅನ್ನ ಟ್ರ್ಯಾಪ್ ಮಾಡಿಕೊಂಡು ಪ್ರೈಸ್ ಏನಾಗಿದೆ SELLING SIDE ತೊಗೊಂಬಂದಿದ್ದಾರೆ. ಸೊ ಅವಾಗ ನಾವು ಏನು ಮಾಡ್ತೀವಿ ಅಂದರೆ ಕಾಟ್ ಮತ್ತು ಡೆಲ್ಟಾನ ಕಂಪ್ಯಾರಿಸನ್ ಮಾಡ್ತೀವಿ, ಓಕೆನಾ? ಕಮಿಟ್ಮೆಂಟ್ ಆಫ್ ಟ್ರೇಡರ್ನ ಚೆಕ್ ಮಾಡ್ತೀವಿ. ಹಾಗಾಗಿ ಏನಾಗಿದೆ, ಪ್ರೈಸ್ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಗಿದೆ, ಓಕೆನಾ? ಇಲ್ಲಿ ನೋಡ್ಬೋದು, ಆಲ್ಮೋಸ್ಟ್ ನಮ್ಗೆ ಕಾಟ್ ಏನಾಗಿದೆ ಅಂದರೆ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಬಂದಿರೋದ್ರಿಂದ ನಾವು ಆ್ಯಕ್ಚುಲಿ ನಾವೇನು ಮಾಡಿದ್ವಿ ಅಂದರೆ SELLING SIDE change ಮಾಡಿದ್ವಿ, ಓಕೆನಾ? ಸೊ SELLING SIDE ಏನಾಯಿತು, ಪ್ರೈಸ್ ಸ್ಟ್ರಾಂಗ್ ಆಗಿ ಸೆಲ್ಲಿಂಗ್ ಆಯಿತು. ಸೊ ಅದಕ್ಕೆ ನಾವು ಏನು ಮಾಡಿದ್ವಿ ಅಂದರೆ ಅದಕ್ಕೆ ಒಂದು ಹೆಸರು ಕೊಟ್ಟಿದ್ದೀವಿ, ಓಕೆನಾ? ಸೊ SELLING SIDE ಅಂತೇಳಿ ಕನ್ಫರ್ಮೇಷನ್ ಸಿಕ್ಕಿರೋದ್ರಿಂದ ಪ್ರೈಸ್ ನೋಡಿ ಇಲ್ಲಿ ಅಬ್ಸರ್ವ್ ಮಾಡಿ, ಈ ಪಾಯಿಂಟ್ ಅಲ್ಲಿ ಏನಾಗಿದೆ ಅಂದ್ರೆ ಒಂದು ಸೆಲ್ಲರ್ಸ್ ಬಂದಿದ್ದಾರೆ, ಸ್ಟ್ರಾಂಗ್ ಆಗಿ ಬಂದಿರೋದ್ರಿಂದ ಈ ತರ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟೀಸ್ ಝೋನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟೀಸ್ ಝೋನ್ ಅಂತೇಳಿ ಮಾರ್ಕ್ ಮಾಡಿದೀವಿ, ಓಕೆನಾ? ಸೊ ನೆಕ್ಸ್ಟ್ ನೋಡ್ಬೋದು ಅದೇ ತರ SELLER AREA. SELLER AREA ಯಾಕೆ ಇದನ್ನ ಮಾರ್ಕ್ ಮಾಡ್ಕೋದಿ ಅಂದ್ರೆ ಅಗ್ರೆಸಿವ್ ಆಗಿ ಸೆಲ್ಲರ್ಸ್ ಆರ್ಡರ್ ಪಂಚ್ ಆಗಿದೆ. ಸೊ ಅದು ಕೂಡ ಚೆಕ್ ಮಾಡ್ಕೊಂಡ್ ಬರೋಣ ಯಾವ ತರ ಆರ್ಡರ್ನ ಪಂಚ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಓಕೆ, ಈ ಪಾಯಿಂಟ್ ಅಲ್ಲಿ ಚೆಕ್ ಮಾಡಿ, 330 ಕಾಟ್ ಬಂದಿದೆ. ಸೊ ಬೈಯಿಂಗ್ ಕಾಟ್ ತುಂಬಾನೇ ಕಡಿಮೆ ಇದೆ, ಓಕೆನಾ? ಇದು ಬೇರಿಶ್ ಕ್ಯಾಂಡಲ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ, ಸ್ಟ್ರಾಂಗ್ ಬೇರಿಶ್ ಕ್ಯಾಂಡಲ್, ಓಕೆನಾ? ಸೊ ಇಲ್ಲಿ 81 ಏನಾಗಿದೆ, ಬೈಯಿಂಗ್ ಕಾಟ್ ಬಂದಿದೆ. ಇಲ್ಲಿ ಅಬ್ಸರ್ವ್ ಮಾಡಿ 133 ಲಾಟ್, ಇದು ಇನ್ಸ್ಟಿಟ್ಯೂಷನಲ್ ಎಂಟ್ರಿ ಕೊಟ್ಟಿರುವಂಥ ಆರ್ಡರ್ ಅದು, ಓಕೆನಾ? ಸೊ ಆರ್ಡರ್ನ ಪಂಚ್ ಮಾಡ್ಕೊಂಡಿದ್ದಾರೆ 88 ಲಾಟ್, 64 ಲಾಟ್, ಈ ಥರ ಅಗ್ರೆಸಿವ್ ಆಗಿ ಆರ್ಡರ್ನ ಪಂಚ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಏನಾಗಿದೆ, ಪ್ರೈಸು ಸ್ಟ್ರಾಂಗ್ ಆಗಿ ರ್ಯಾಲಿ ಆಗಿದೆ, ಓಕೆನಾ? ಸೊ ಅದೇ ಥರ ಪ್ರೈಸ್ ಯಾವ ಥರ ಬಿದ್ದಿದೆ, ಸ್ಟ್ರಾಂಗ್ ಆಗಿ ಬಿದ್ದಿದೆ.
ನೋಡ್ಬೋದು ಇಲ್ಲಿ ಯಾವ ತರ ಬಿದ್ದಿದೆ ಪ್ರೈಸ್, ಅಲ್ಲಿ ಆರ್ಡರ್ನ ಪಂಚ್ ಮಾಡಿದ್ದಕ್ಕೆ ಯಾವ ತರ ಸ್ಟ್ರಾಂಗ್ ಆಗಿ ಬಿದ್ದಿದೆ ನೋಡ್ಬೋದು. ಓಕೆನಾ? ಈ ಕ್ಯಾಂಡಲ್ದಲ್ಲಿ ಡಿಮ್ಯಾಂಡ್ ಝೋನ್ ಇದೆ ಅಂತ ಹೇಳಿದೆ. ಯಾಕೆ ಹೇಳಿದೆ ಅಂದ್ರೆ ಅಬ್ಸರ್ವ್ ಮಾಡಿ, ಇಲ್ಲಿ ಈ ಕ್ಯಾಂಡಲ್ದಲ್ಲಿ ಡಿಮ್ಯಾಂಡ್ ಝೋನ್ ಇದೆ ಅಂತ ಹೇಳಿದೆ. ಯಾಕಂದ್ರೆ ಓಪನ್ ಆಕ್ಷನ್ ಅಲ್ಲಿ ಮಾತ್ರ ಡಿಮ್ಯಾಂಡ್ ಝೋನ್ ಇರುತ್ತೆ. ಓಕೆನಾ? ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪೊಸಿಷನ್ಸ್ ಅನ್ನ, ಯಾಕಂದ್ರೆ ಆಲ್ರೆಡಿ ಗ್ಯಾಪ್ ಅಪ್ ಮಾಡ್ಕೊಂಡಿರೋದ್ರಿಂದ ಪೊಸಿಷನ್ಸ್ ಅನ್ನ ಟಾಪ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡಿರ್ತಾರೆ. ಓಕೆನಾ? ಹಾಗಾಗಿ ಏನಾಗಿದೆ, ಪ್ರೈಸು ಅಗೇನ್ ಡಿಮ್ಯಾಂಡ್ ಝೋನ್ ಅನ್ನ ಕ್ಲಿಯರ್ ಮಾಡ್ಕೊಂಡು ನೆಕ್ಸ್ಟ್ ಏನಾಗಿದೆ, ಲಿಕ್ವಿಡಿಟಿನ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಇಲ್ಲಿ ಬಾಟಮ್ ಅಲ್ಲಿ ಬೈಯರ್ಸ್ ಇರೋದ್ರಿಂದ ಪ್ರೈಸ್ ಅನ್ನ ಮೇಲ್ಗಡೆ ತಗೊಂಡು ಹೋಗಿ ಏನಾಗಿದ್ದಾರೆ ಅಂದ್ರೆ ಟಾಪ್ ಅಲ್ಲಿ ಕ್ಲೋಸ್ ಮಾಡ್ಕೊಂಡಿದ್ದಾರೆ. ಓಕೆನಾ? ಸೊ ಇದು ನಿನ್ನೆ ಮಾರ್ಕೆಟ್ ಅನಾಲಿಸಿಸ್. ಓಕೆ, ಸೊ ಇವತ್ತಿನ ಮಾರ್ಕೆಟ್ ಅನಾಲಿಸಿಸ್ನ ಯಾವ ರೀತಿ ಮಾಡ್ಬೇಕಂತ ನೋಡೋಣ. ಸೊ ಇವತ್ತಿನ ಮಾರ್ಕೆಟ್ನಲ್ಲಿ ಯಾವ ತರ ನಾವು ಟ್ರೇಡ್ ಸೆಟಪ್ ಮಾಡಿಕೊಂಡು ಟ್ರೇಡ್ ಅನ್ನು ಮಾಡ್ಬೇಕಂತೂ, ಯಾಕಂದ್ರೆ ಇಲ್ಲಿ ರಿಸ್ಕ್ ರಿವಾರ್ಡ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಟ್ರೇಡ್ ಮಾಡ್ಬೇಕಂದ್ರೆ. ಓಕೆನಾ? ಸೊ ಅದನ್ನ ತಿಳಿಸ್ಕೊಡ್ತೀನಿ ಯಾವ ರೀತಿ ರಿಸ್ಕ್ ಅನ್ನ ಕಡಿಮೆ ರಿಸ್ಕ್ ತಗೊಂಡು ಯಾವ ತರ ರಿವಾರ್ಡ್ ಅನ್ನ ಜಾಸ್ತಿ ತಗೋಬೇಕಂತೇಳಿ. ಓಕೆ, ಸೊ ಇಲ್ಲಿ ನೋಡ್ಬೋದು ಸೆಲ್ಲರ್ ಏರಿಯಾದಿಂದ ಏನಾಗುತ್ತೆ, ಎನಿ ಟೈಮ್ ರಿಜೆಕ್ಷನ್ ಆಗಿ ಬರುವಂತ ಚಾನ್ಸಸ್ ಇರುತ್ತೆ. ಓಕೆನಾ? ಈ ತರ ಈ ಕ್ಯಾಂಡಲ್ ಏನಾದರೂ ಪ್ರೈಸ್ ಈ ಪಾಯಿಂಟ್ ಇಂದ ಓಪನ್ ಆಗಿ ಇಲ್ಲಿಂದ ಏನಾದರೂ ಒಂದು ಶೂಟಿಂಗ್ ಸ್ಟಾರ್ ಅಥವಾ ಒಂದು ಬೇರಿಶ್ ಕ್ಯಾಂಡಲ್ ಕ್ರಿಯೇಟ್ ಆಯ್ತಂದ್ರೆ ಸ್ಟ್ರಾಂಗ್ ಆಗಿ ಅಲ್ಲಿಂದ ಪ್ರೈಸ್ ಒಂದ್ ಸ್ವಲ್ಪ ಪುಲ್ ಬ್ಯಾಕ್ ಹೋಗುತ್ತೆ. ಸ್ಮಾಲ್ ರಿಸ್ಕ್ ತೊಗೊಳ್ಳಿ. ಟಾರ್ಗೆಟ್ ಎಲ್ಲಿವರೆಗೂ ಇರುತ್ತಂದ್ರೆ 55,400 ವರೆಗೂ ಇರುತ್ತೆ. ಓಕೆನಾ? ಫಸ್ಟ್ ಟಾರ್ಗೆಟ್ ಎಲ್ಲಿ ಇರುತ್ತೆ ಅಂದ್ರೆ 55,500 ಲೆವೆಲ್, ಸೆಕೆಂಡ್ ಟಾರ್ಗೆಟ್ 55,400 ವರೆಗೂ ಇರುತ್ತೆ. ಓಕೆನಾ? ಸೊ ಅದೇ ತರ ಯಾವುದೇ ಕಾರಣಕ್ಕೂ ಬೈಯಿಂಗ್ ಸೈಡ್ ಯಾವುದೇ ಕಾರಣಕ್ಕೂ ಟ್ರೇಡನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಓಕೆನಾ? ಯಾಕಂದ್ರೆ ಎನಿ ಟೈಮ್ ಸೆಲ್ಲಿಂಗ್ ಬರುವಂತ ಚಾನ್ಸಸ್ ಇರುತ್ತೆ ಮಾರ್ಕೆಟ್ನಲ್ಲಿ. ಓಕೆ, ಸೊ ಯಾಕಂದ್ರೆ ಟಾಪ್ ಅಲ್ಲಿ ಇನ್ಸ್ಟಿಟ್ಯೂಷನಲ್ ಆಕ್ಟಿವಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ, ಅದ್ರ ಕೆಳಗಡೆ ಸೆಲ್ಲರ್ಸ್ ಸ್ಟ್ರಾಂಗ್ ಆಗಿ ಬಂದಿದ್ದಾರೆ. ಓಕೆನಾ? ಸೊ ಈ ತರ ಅನಾಲಿಸಿಸ್ನ ಮಾಡೋದನ್ನ ಕಲೀರಿ. 100% ನೀವು ಒಬ್ಬ ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you so much. ಎಲ್ಲರಿಗೂ ಧನ್ಯವಾದಗಳು.